ಬಸ್ಸಿಗ ನಿನ್ ಮಗಳು
ಹೇಳು. ಹಾ ನೀನ್ ಮಾತಾಡು.
ಅಣ್ಣ ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ.
ತಡೆ ತಡಿ ತಡೆ. ಮಡ್ರು ಮಡ್ರು.
ಕೈ ಬಿಡು, ಏ ಬಿಡ.
ಬೇಡ ಬೇಡ ಬೇಡ.
ಚಿಕ್ಕಮಗಳೂರು ಯೂತ್ ಕಾಂಗ್ರೆಸ್ನ ಮುಖಂಡನೋರ್ವ ತನಗೆ ಪರಿಚಿತರಿದ್ದಂತಹ ಹೆಣ್ಣು ಮಕ್ಕಳಿಗೆ ಮತ್ತು ಗೃಹಿಣಿಯರಿಗೆ ಅಸಭ್ಯವಾದಂತಹ ಮೆಸೇಜ್ಗಳನ್ನ ಕಳಿಸಿ ಸಿಕ್ಕಿಬಿದ್ದಿದ್ದಾನೆ. ಇವನು ಶಾಸಕರವರವರ ಆಪ್ತನು ಅಂತಲೂ ಕೂಡ ತಿಳಿದು ಬಂದಿದೆ. ಕಾಂಗ್ರೆಸ್ ಮುಖಂಡ ಆದಿತ್ಯ ಎಂಬುವನಿಗೆ ಅದೇ ಕಾಂಗ್ರೆಸ್ ಕಾರ್ಯಕರ್ತರೇ ಹಿಗ್ಗಾಮಗ್ಗ ಥಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಣ್ಣ ಹೊಡಿಬೇಡಿ, ಪ್ಲೀಸ್ ಅಣ್ಣ ಹೊಡಿಬೇಡಿ ಅಂತೇಳಿ ಆದಿತ್ಯನ ಪತ್ನಿ ಎಲ್ಲರನ್ನು ಕೂಡ ಪರಿಪರಿಯಾಗಿ ಕೇಳಿಕೊಂಡಿದ್ದಾರೆ.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ,
ತಡೆ ತಡಿ ತಡೆ.
ಮರ್ಡರ್ ಮಾಡ್ಸಕ್
ಅಣ್ಣ, ನನ್ನ
ಅವನು ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು
ತಡೆಯೋಣ, ಒಂದ್ ನಿಮಿಷ ತಡೆಯೋಣ. ಅಕ್ಕ ಸುಮ್ಮನಿರು ಸುಮ್ಮನಿರು, ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ
ಬೇರೆ ಮದುವೆ ಮಾಡಿ ಇಟ್ಕೊಂತಾನೆ.
ಆಯ್ತೆಲ್ಲ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಂಡು ಮಾತಾಡೋಣ. ಹೊಡೆಯಲ್ಲ ಕೊಡಿ, ಹೊಡೆಯಲ್ಲ, ಕುರಿ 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 ಕುರಿ.
ಅದನ್ನು ಕೂಡ ಲೆಕ್ಕಿಸದೆ ಆತನ ಮೇಲೆ ತೀವ್ರವಾದಂತಹ ಹಲ್ಲೆ ನಡೆದಂತಹ ಘಟನೆಗಳು ಮೊಬೈಲ್ನಲ್ಲಿ ಸೆರೆಯಾಗಿದೆ. ಚಿಕ್ಕಮಗಳೂರು ನಗರದ ಆದಿಶಕ್ತಿ ನಗರದ ಆದಿತ್ಯನ ನಿವಾಸದಲ್ಲಿಯೇ ಈ ಒಂದು ಥಳಿತ ನಡೆದಿದೆ. ಈಗ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ತೀವ್ರ ಇರುಸು ಮುರುಸನ್ನ ಎದುರಿಸುವಂತಾಗಿದೆ. ಸಾಕ್ಷ್ಯ ತೋರಿಸಿಯೇ ಪರಿಚಿತರ ಪತ್ನಿಯರಿಗೆ ಮತ್ತು ಹುಡುಗಿಯರಿಗೆ ಈ ಭೂಪ ಮೆಸೇಜ್ಗಳನ್ನ ಅಸಭ್ಯವಾಗಿ ಕಳಿಸ್ತಾ ಇದ್ನಂತೆ. ಹಾಗಾಗಿ ಇವನಿಗೆ ಈ ರೀತಿ ಹೊಡೆತಗಳು ಬಿದ್ದಿದೆ. ಆದ್ರೆ ಆತನ ಪತ್ನಿ ಮಾತ್ರ ಎಲ್ಲರನ್ನು ಪರಿಪರಿಯಾಗಿ ಕೇಳಿಕೊಂಡಂತಹದ್ದು ಎಂತವರ ಮನ ಕಲಕುವಂತಹ ದೃಶ್ಯಗಳು ಅದಾಗಿತ್ತು. ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ದೇವರಾಣೆ ಹೊಡೆಯಲ್ಲ ಬಿಡಿ.
ದೇವರನ್ನ ಹೊಡೆಯಲ್ಲ.
ಮಾತಾಡ್ಬೇಕು.
ಕಿರಣ,
ಏನು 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 ಏನು
ಈಗ
ಈಗ
ಏನು ಶಾಟ ಏನು
ಅಣ್ಣ ಅಣ್ಣ ಅಣ್ಣ
ಏಯ್, ಹೊಡಿಬೇಡ ಕಣ.
ನೀನು ನಾವು ಬಿಡು,
ಮಾತಾಡ. ಕೂತ್ಕೋ.
ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ.
ಬಿಡು, ಕೈ ಬಿಡು, ಬಿಡು, ಸುಮ್ಮನೆ ಕೈ ಬಿಡು, ಏ ಬಿಡ.
ಪೊಲೀಸ ಏನಂತ ನುಗ್ಗಿಸ್ದೆ ಮನೆಗೆ?
ಅಣ್ಣ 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 ಅಣ್ಣ
ಏಯ್, ಕನ್ಫರ್ಮ್ ಯಾಕೆ
ನೀನು ಕನ್ಫರ್ಮ್ ಮಾಡ್ಕೊಂಡು
ಅಣ್ಣ
ನೀನು ನುಗ್ಸಿದ್ಯಾ ಮನೆಗೆ?
ಮಾತಾಡ್ಕಣ.
ನಮ್ಮನ್ನ ಹೇಳಿಸ್ತಾ ಅವ್ರ ಬಸ್ಸಿಗ ನಿನ್ ಮಗಳು.
ಹೇಳು. ಹಾ ಕಿರಣ, ನೀನ್ ಮಾತಾಡು.
ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್
ಏಯ್, ಮರ್ಡರ್ ಮಾಡಿಸ್ತೀಯಾ? ಅಕ್ಕ,
ನಾವು ನಮ್ ಸ್ವಂತ ಅಣ್ಣ ಮಡ್ರು ಮಡ್ರು ರೆಡಿ ಮಾಡಿದ್ದೇನೆ.
ಮರ್ಡರ್ ಮಾಡಿಸ್ತೀಯ?
ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ
ನಿನಗೆ ಕನ್ಸ್ ಬಿದ್ದಿಲ್ಲ, ನಿನ್ನ ಅಮ್ಮನ್ ಸುಳ್ಳು, ನೀನು ರೆಡಿ ಮಾಡಿರೋದು.
ಅಕ್ಕ, ಇಲ್ಲಿ ಕೇಳಿ.
ಪ್ಲೀಸ್ ಅಣ್ಣ, ಪ್ಲೀಸ್
ನೋಡಲ್ಲ.
ಪ್ಲೀಸ್.
ಬೇಡ ಬೇಡ ಬೇಡ.
ತಾಳಿ ಕಟ್ಟಿ ಆಶ್ರಮಕ್ಕೆ ಕೈದ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು
ಎರಡು.
ಇನ್ನು ಎಷ್ಟೋ ಜೀವನ ಹಾಳು ಮಾಡ್ತೀಯ, ಎಷ್ಟೋ ಜೀವನ ಹಾಳು ಮಾಡ್ತೀಯ.
ಆ ಸಣ್ಣವನಿಗೆ ಕರೀಲಿ. ಆ ನಯನಂಗೆ ತಲೆ ಹಿಡ್ಕ ಪಿನ್ ಬರ್ತಾನೆ.
ಅಣ್ಣ ಅಣ್ಣ ಅಣ್ಣ, ಎರಡೇ ನಿಮಿಷ.
ಅವಳ ಜೊತೆ ಹೋಗಿ ನಿಂತ್ಕೊಳ್ತಾನಲ್ಲಿ.
ಮಾತಾಡ್ಬೇಕು.
ನಮ್ಗೆ ಕ್ಲಿಯರ್ ಕೊಡ್ಬೇಕು.
10 ಲಕ್ಷ ಕೊಟ್ಟಿದ್ಯಾ ಅಂತಲ್ಲ ವರದಕ್ಷಿಣೆ ಅವನಿಗೆ.
ಇಲ್ಲ ಇಲ್ಲ ಅಕ್ಕ, ದೇವರಾಣೆ ನಮ್ಗೆ ಕ್ಲಿಯರ್ ಕೊಡ್ಬೇಕು. ನಾವು ಗಲಾಟೆ ಮಾಡಲ್ಲ,
ನಮಗೆ
ಮಾತಾಡ್ಬೇಕಷ್ಟೇ.
ಮಾತಾಡ್ಲೇಬೇಕು.
ಅಣ್ಣ ಅಣ್ಣ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.